ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಬೆಳಗ್ಗೆಯಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಗಗನ್ ಅಂತೂ ನಾನು ಎದ್ದೊಳಕ್ಕಿಂತ 5 ನಿಮಿಷ ಮುಂಚೆನೇ ಎದ್ದು ಬಿಡ್ತಾನೆ ಯಾವಾಗಲೂ ಡೈಲಿ. ನೋಡಿ, ಮಾತಾಡಿಸಿ ಹಾಯ್ ಹೇಳು. ಹಾಯ್ ಅನ್ನಪ್ಪಾಜಿ, ಮಾಡಿ ಕೈ ಮಾಡು, ಹಾಯ್ ಅಂತ ಮಾಡು ಎಲ್ಲರಿಗೆ ಮಾಡು, ಹಾಯ್ ಮಾಡು. ಬರುತ್ತಿಲ್ಲ, ಮಾಡಕ್ಕೆ ಬರ್ತೈತಿಲ್ಲ ನಿನಗೆ? ಏ ಇಲ್ಲಿ ನೋಡು, ಇವ್ರಿ ಹಾಯ್ ಮಾಡು, ಮಾಡಿ ಕೈ ಮಾಡಿ ಹಿಂಗೆ. ಏ ಮಾಡ್ತಿಲ್ಲಪ್ಪ, ಮಾಡಿ ಜಲ್ದಿ ಮಾಡಿ, ಹಾಂ ಮಾಡಿ ಮಾಡಿ, ಹಾಯ್ ಹೇಳ್ಬಿಡು, ಹೇಳ್ಬಿಡು ಎಲ್ಲರಿಗೆ ಹಾಯ್ ಅಂದ್ಬಿಡು. ಗುಡ್ ಮಾರ್ನಿಂಗ್ ಹೇಳು, ಇಲ್ಲ ಎಲ್ಲರಿಗೆ ಗುಡ್ ಮಾರ್ನಿಂಗ್ ಅಂತೇಳು. ಎತ್ತೆ ಎತ್ತೆ ಅಲ್ಲ, ಗುಡ್ ಮಾರ್ನಿಂಗ್ ಹೇಳು. ಹೇಳು ತೆತ್ತೆ ಅನ್ನು ಹೇಳಕ್ಕ ಬರಲ್ಲಪ್ಪ, ಶಾಣೆ ಇಲ್ಲವ ಇದು ಪಾಪು ಅಲ್ಲಪ್ಪ. ನೋಡಿ ಹರ್ಷನ್ ಎದ್ದನ. ಗುಡ್ ಮಾರ್ನಿಂಗ್ ಹೇಳು ಎಲ್ಲರಿಗೆ ಅನ್ನಮ್ಮ, ಗುಡ್ ಮಾರ್ನಿಂಗ್ ಅನ್ನ ಹೇಳ್ತಿಲ್ಲ. ಗಣೇಶ ಗುಡ್ ಮಾರ್ನಿಂಗ್ ಹೇಳ್ತಿಲ್ಲ ದಿನ ನೀನು. ಈಗ ಗುಡ್ ಮಾರ್ನಿಂಗ್ ಹೇಳ. ಟೀ ಆಯ್ತಾ ಎಲ್ರಿಗೂ ಅಂತ ಕೇಳು, ಕೇಳ ಜಲ್ದಿ ಕೇಳ, ಹೋಗನ್ ಕೇಳ. ಅಪ್ಪು ಎಲ್ರದ್ದು ಟೀ ಆಯ್ತಾ ಅನ್ನ. ಶಾಣೆ ಇಲ್ಲಪ್ಪ ನೀನೆಲ್ಲ ಮಾತಾಡ್ತೀಯಲ್ಲ, ಮಾತಾಡ. ಹಾಂ
ಹಾಯ್ ಫ್ರೆಂಡ್ಸ್, ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಇವತ್ತು ಬೆಳಗ್ಗೆ ಅಕ್ಕ ಲಾಗನ್ನು ಸ್ಟಾರ್ಟ್ ಮಾಡಿದರು. ಹರ್ಷ ನೋಡಿ ಎಲ್ಲನೂ ನೀಟಾಗೆ ಮಾತಾಡ್ತಿರ್ತಾನೆ. ಫೋನ್ ತೊಗೊಂಡು ಕ್ಯಾಮ್ರಾ ಆನ್ ಮಾಡಿದರೆ ಸಾಕು, ಅವನು ಮಾತಾಡೋದನ್ನೇ ನಿಂದ್ರಿಸ್ಬಿಡ್ತಾನೆ. ನೋಡ್ತಿರ್ಬೋದು, ವಾಯ್ಸು ತುಂಬಾ ರಫಾಗಿ ಕೇಳಿಸ್ತಾ ಇದೆ. ಸ್ವಲ್ಪ ನೆಗಡಿ ಮತ್ತು ಕೆಮ್ಮಾಗ್ಬಿಟ್ಟಿದೆ.
ಅವನು ಉಪ್ಪ ಕೊಟ್ಟು ಹಂಗತೆ ಅಳಸ್ಗೆಂತ ಗಗನನ್ನ ಅಳಸ್ಗೆಂತ ಉಪ್ಪು ಕೊಟ್ಟೇನ? ಹ್ಞೂ, ಹಂಗೆ ಮಾಡಬಾರ್ದಮ್ಮ, ತಮ್ಮ ಅಲ್ಲ ಅದು, ಸಣ್ಣದೈತಿಲ್ಲ ಹರ್ಷ, ಸಣ್ಣ ತಮ್ಮ ಅದಾನಿಲ್ಲ, ತಂಗ ಮಾಡಬಾರ್ದಮ್ಮ. ಓಕೆ, ಊರಿಗೆ ಊರಿಗೆ ಹೊಕ್ಕಿ ಅತ್ತಿ ಕೂಡ ಊರಿಗೆ ಹೊಕ್ಕಿ.
ಆಂಟಿ ಇವತ್ತು ಊರಿಗೆ ಹೋಗ್ತಾಯಿದ್ರು, ಅವ್ರದ್ದು ಸಂಘದ ಮೀಟಿಂಗ್ ಇತ್ತು, ಹಾಗಾಗಿ ಯಲಬುರ್ಗಾಕ್ಕೆ ಹೋಗ್ತೀನಿ ಅಂತೇಳಿ ರೆಡಿಯಾಗಿ ಕೂತಿದ್ರು. ಹರ್ಷ ಎಷ್ಟೊಂದು ಹಠ ಮಾಡಿದ್ನ ಅಂತ ಹೇಳೋದಾದರೆ, ಅವ್ರು ಹೋಗಿ 1 ಅವರ್ ಆದ್ರೂ ಅವನು ಅಳೋದೇ ನಿಂದ್ರಿಸ್ತಾ ಇರಲಿಲ್ಲ. ಇವಾಗ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಗಗನನ್ನು ಮಲಗಿಸಿ ಅಡುಗೆನ ಮಾಡಬೇಕು. ಇವಾಗ ನೋಡ್ತಿರ್ಬೋದು, ಗಗನನು ಮಲ್ಕೊಂಡಿದ್ದಾನೆ. ಮಕ್ಕಳು ಮಲ್ಕೊಂಡಾಗೇ ಕೆಲಸ ಬೇಗ ಬೇಗ ಆಗುತ್ತೆ ಅಂತಲೇ ಹೇಳ್ಬೋದು. ಇವ್ರು ಎದ್ದಿದ್ರೆ ಕೆಲಸನೂ ಸಹ ಬೇಗನೆ ಆಗೋದಿಲ್ಲ. ಬನ್ನಿ ಇವತ್ತು ಊಟಕ್ಕೆ ಏನೇನು ಮಾಡಿದ್ವಿ ಅಂತ ನೋಡೋಣ. ಇವತ್ತು ಬಂದುಬಿಟ್ಟು ಊಟಕ್ಕೆ ರೊಟ್ಟಿ, ಹೀರಿಕಾಯಿ ಪಲ್ಯ ಮತ್ತು ರೈಸು ಸಾಂಬಾರು ಮಾಡಿದ್ವಿ. ಆಲ್ರೆಡಿ ಮಾಮನವರು ಊಟ ಮಾಡಿಕೊಂಡು ಹೊಲಕ್ಕೆ ಹೋಗಿದ್ರು. ಇವಾಗ ನಾನು, ಅಕ್ಕ ಮತ್ತು ತಂಗಿ ಮೂರು ಜನನೂ ಕೂತು ಊಟ ಮಾಡ್ತಿದ್ವಿ. ಹಾಗಾಗಿ ಹಾಗೆ ಒಂದು ವೀಡಿಯೋ ಕ್ಯಾಪ್ಚರ್ನ ತಗೊಂಡೆ.
ಮತ್ತು ನನಗೆ ಲಾಗನ್ನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಇದು ಸಂಜೆ ಟೈಮಲ್ಲಿ ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೈಟ್ ಊಟಕ್ಕೆ ದೋಸೆ ಮತ್ತು ಚಟ್ನಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸ್ಕೂಲ್ ಬಿಟ್ಟು ಸ್ವಲ್ಪ ಹೊತ್ತಿಗೆ ಕಿಟ್ಟ ಮತ್ತು ಕಿಶೋರ ಇಬ್ಬರು ಬಂದಿದ್ದರು ಮನೆಗೆ, ಹಾಗಾಗಿ ಅವರಿಬ್ರಿಗೂ ದೋಸೆ ಹಾಕ್ಕೊಡ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ಹಿಟ್ಟಿದೆ, ಅದನ್ನು ಸಂಜೆ ಮಾಮನವ್ರು ಬಂದಮೇಲೆ ಊಟಕ್ಕೆ ದೋಸೆನ ಹಾಕ್ಕೊಡ್ತೀನಿ. ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.